MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ದೇಶದ ಅಭಿವೃದ್ಧಿಗೆ ನಿಮ್ಮ ಪಾತ್ರ ತುಂಬಾ ಮುಖ್ಯವಾದದ್ದಿದೆ. ಆದ್ರಿಂದ ತಾವು ದೇಶದ ಅಭಿವೃದ್ಧಿಯ ಒಂದು ಅಭಿವೃದ್ಧಿಯಲ್ಲಿ ಮುಖ್ಯ ಪಾತ್ರ ವಹಿಸಲು ನೀವು ನೀವು ಕೂಡ ಕಾರಣವಾಗಲಿಕ್ಕೆ ನಿಮಗೆಲ್ಲರೂ ಧನ್ಯವಾದಗಳು. ಕಾರ್ಮಿಕ ವಿಶ್ವ ಕಾರ್ಮಿಕ ದಿನಾಚರಣೆ ನಿಮಗೆ ಏನು ಹಕ್ಕುಗಳಿವೆ, ಅದನ್ನು ಯಾವ ರೀತಿ ನೀವು ಸಾಧಿಸಬೇಕು ಅನ್ನೋದ್ರ ಬಗ್ಗೆ ಅದನ್ನ ನ್ಯಾಯಾಲಯದ ಮುಖಾಂತರವಾಗ್ಲಿ ಯಾವುದ್ರ ಮುಖಾಂತರವಾಗ್ಲಿ ನೀವು ನೀವು ಯಾವ ರೀತಿ ಅದನ್ನ ಆ, ಪಡಿಬಹುದು ಅಂತ ಇಷ್ಟೊತ್ತು ನಿಮಗೆ ವಕೀಲ ಸುಬ್ರಹ್ಮಣ್ಯ ಅವರು ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಿಮ್ಮ ಲೇಬರ್ ಕಾರ್ಮಿಕರಿಗೆ ಯಾವುದೇ ತೊಂದರೆಗಳಾದಲ್ಲಿ ಮತ್ತೆ ಅದ್ರ ಸಂಬಂಧಪಟ್ಟಂತೆ ನೀವು ಜಿಲ್ಲಾ ನ್ಯಾಯಾಲಯ, ಅದಕ್ಕೆ ಒಂದು ಲೇಬರ್ ಕೋರ್ಟ್ ಅಂತಿದೆ, ಅಲ್ಲಿ ನೀವು ಆ ಕೇಸುಗಳನ್ನು ಹಾಕಿ ಅದರಿಂದ ಒಂದು ಅನುಕೂಲವನ್ನು ಪಡಿಬಹುದು ಅದರಿಂದ. ಮತ್ತೆ ಬರೀ ಒಂದು ಕಾರ್ಮಿಕರಿಗೆ ಅಲ್ಲ, ಒಂದು ನಮ್ಮ ನ್ಯಾಯಾಲಯದಿಂದ ನಿಮ್ಗೆ ಏನಿದೆ ಅಲ್ಲಿ ಒಂದು ಉಚಿತ ಕಾನೂನು ಸಮಿತಿ ಇದೆ, ತಾಲೂಕು ಕಾನೂನು ಸಮಿತಿ. ತಾವು ಯಾರೇ ಆಗ್ಬೋದು, ನ್ಯಾಯಾಲಯದಲ್ಲಿ ಒಂದು ಕೇಸ್ ನೀವು ದಾಖಲು ಮಾಡ್ಬೇಕಂದ್ರೆ ಕೋರ್ಟ್ಗೆ ಫೀಸ್ ಕಟ್ಟಬೇಕಾಗುತ್ತೆ. ಆದ್ರೆ ನೀವು ಸುಮಾರು ಜನ ಅಲ್ಲಿ ಕಾರ್ಮಿಕರಿದ್ದೀರಾ, ನಮ್ಮ ಹತ್ರ ಫೀಸ್ ಕಟ್ಟಕ್ಕೆ ಕೋರ್ಟ್ಗೆ ಆಗೋದಿಲ್ಲ, ನಾವು ಮುಂದೆ ಕಾನೂನಲ್ಲಿ ನಮ್ಗೆ ಏನೋ ತೊಂದರೆ ಇದೆ, ಕಾನೂನಲ್ಲಿ ನಾವೇನ್ ಸಾಧನೆ ಮಾಡ್ಬೇಕು, ಹೆಂಗೆ ನಾವು ಕೋರ್ಟ್ಗೆ ಹೋಗ್ಬೇಕು, ಫೀಸ್ ಕಟ್ಟಬೇಕು ನಮ್ಗೆ ಸಾಧ್ಯ ಇಲ್ಲ ಅಂತ ನಿಮ್ಗೆ ಸುಮಾರು ಜನಕ್ಕೆ ತೊಂದರೆ ಇರ್ಬೋದು, ಫೀಸ್ ಕಟ್ಟಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ಒಂದು ಕಾನೂನು ಉಚಿತ ಕಾನೂನು ಸಲಹಾ ಸಮಿತಿ ಅಂತ ಇರುತ್ತೆ. ಅಲ್ಲಿ ಅಲ್ಲಿ ನೀವು ಹೋಗಿ ತಾಲೂಕು ಕಾನೂನು ಸಮಿತಿಯಲ್ಲಿ ನಿಮ್ದು ಯಾವುದೇ ಒಂದು ತೊಂದರೆ ಇದ್ದಾಗ ನಿಮ್ಗೆ ಅರ್ಜಿ ಮುಖಾಂತರ ಕೊಟ್ರೆ ಅಲ್ಲಿ ಒಂದು ನಿಮ್ಗೆ ಒಂದು ಉಚಿತವಾಗಿ ನ್ಯಾಯಾಲಯದಿಂದ ಒಂದು ವಕೀಲರನ್ನು ನೇಮಿಸ್ಕೊಡ್ತಾರೆ ಜಡ್ಜಿಗಳು. ಅದಕ್ಕೆ ನೀವು ಯಾವುದೇ ಫೀಸ್ ಕಟ್ಟುವಷ್ಟಿಲ್ಲ, ಅದರ ಫೀಸ್ ಎಲ್ಲ ನ್ಯಾಯಾಲಯನೇ ಭರಿಸುತ್ತೆ ಕೋರ್ಟ್ ಅವರು. ಮತ್ತೆ ನಿಮ್ಗೆ ಉಚಿತವಾಗಿ ಕೇಸನ್ನು ದಾಖಲಿಸ್ಲಿಕ್ಕೆ ಆಗುತ್ತೆ, ಮತ್ತೆ ಆ ಕೇಸ್ ನಡೆಸಲಿಕ್ಕೆ ಒಬ್ಬ ಫ್ರೀ ಲಾಯರ್ ಅನ್ನು ನಿಮ್ಗೆ ಕೊಡ್ತಾರೆ. ಅದ್ರ ಬಗ್ಗೆ ಅವ್ರ ಕೇಸನ್ನು ನಿಮ್ಗೆ ನಡೆಸ್ಕೊಡ್ತಾರೆ. ಮತ್ತೆ ನಿಮ್ಗೆ ಏನು ಕಾನೂನಲ್ಲಿ ತೊಂದರೆ ಇದೆ ಆ ಕೇಸನ್ನು ಪೂರ್ತಿ ಆಗುವವರೆಗೂ ಅದರ ಫೀಸ್ ಎಲ್ಲ ನ್ಯಾಯಾಲಯ ಮತ್ತೆ ವಕೀಲರ ಫೀಸ್ ಎಲ್ಲ ನ್ಯಾಯಾಲಯನೇ ಭರಿಸುತ್ತೆ. ಆ ರೀತಿ ನಿಮ್ಗೆ ಅನುಕೂಲ ಮಾಡ್ಕೊಳ್ಳಿಕ್ಕೆ ಆಗುತ್ತೆ. ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ, ತುಂಬಾ ಜನ ಬಡವರು ಇರೋದ್ರಿಂದ ಕೋರ್ಟ್ಗೆ ನಾವು ಹೋಗ್ಲಿಕ್ಕೆ ಆಗೋದಿಲ್ಲಪ್ಪ, ಹಳ್ಳಿಗಳಿಂದ ಆಗ್ಬೋದು, ಕಾರ್ಮಿಕರು ಇರ್ಬೋದು.